ಅಯೋಧ್ಯೆಯ ರಾಮ ಲಲ್ಲಾ ವಿಗ್ರಹದಲ್ಲಿ ಬದಲಾವಣೆಗಳು ನಡೆಯುತ್ತಿವೆ ಎಂಬ ವದಂತಿ ಮತ್ತೆ ಸುದ್ದಿಯಾಗಿದೆ. ಇತ್ತೀಚೆಗೆ ಪ್ರತಿಷ್ಠಾಪಿಸಲಾದ ಈ ವಿಗ್ರಹದಲ್ಲಿ ಅಲಂಕಾರದ ನಂತರ ವಿಭಿನ್ನವಾಗಿ ಕಾಣುತ್ತಿದೆ ಎಂದು ಶಿಲ್ಪಿ ಅರುಣ ಯೋಗಿರಾಜ್ ಹೇಳಿದ್ದು ಚರ್ಚೆಗೆ ಎಡೆ ಮಾಡಿದೆ. ಭಕ್ತರು ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ವಿವಿಧ ಊಹಾಪೋಹಗಳು ಹರಿದಾಡುತ್ತಿವೆ. ಕೆಲವರು ಇದು ದೈವಿಕ ಶಕ್ತಿಯ ಕುರುಹು ಎಂದು ನಂಬಿದರೆ, ಇನ್ನು ಕೆಲವರು ಇದು ಕೇವಲ ಕಲಾವಿದನ ಗರಿಮೆ ಎಂದು ಅಭಿಪ್ರಾಯಪಡುತ್ತಾರೆ. ವಿಗ್ರಹದ ಮುಖಭಾವ, ನೋಟ ಮತ್ತು ಭಂಗಿಗಳಲ್ಲಿ ಬದಲಾವಣೆ ಕಂಡುಬಂದಿರುವುದು ನಿಜ. ಆದರೆ ಇದಕ್ಕೆ ಘಟನಾವಳಿಗಳ ಸರಣಿ ಕಾರಣವಾಗಿರಬಹುದು. ವಿಗ್ರಹವನ್ನು ಕೆತ್ತನೆ ಮಾಡುವಾಗ ಮತ್ತು ಪ್ರತಿಷ್ಠಾಪಿಸುವಾಗ ಒಂದು ರೀತಿ, ಅಲಂಕಾರದ ನಂತರ ಮತ್ತೊಂದು ರೀತಿ ಕಾಣುತ್ತದೆ. ಬಟ್ಟೆ, ಆಭರಣಗಳು, ಹೊಳಪು ಇವುಗಳು ವಿಗ್ರಹದ ಒಟ್ಟಾರೆ ನೋಟವನ್ನು ಬದಲಾಯಿಸುತ್ತವೆ. ಇದಲ್ಲದೆ ದೀಪದ ಬೆಳಕು, ಛಾಯೆಗಳು ಕೂಡ ವಿಗ್ರಹದ ನೋಟದಲ್ಲಿ ವ್ಯತ್ಯಾಸವನ್ನುಂಟು ಮಾಡಬಹುದು. ಹಾಗಿದ್ದರೂ ಈ ಬದಲಾವಣೆಗಳನ್ನು ದೈವಿಕ ಶಕ್ತಿಯ ಕುರುಹು ಎಂದು ನಂಬುವುದು ವೈಜ್ಞಾನಿಕವಾಗಿ ಸಾಬೀತು ಅಸಾಧ್ಯ. ಜನರ ಭಾವನೆಗಳು, ನಂಬಿಕೆಗಳನ್ನು ಗೌರವಿಸಬೇಕು, ಆದರೆ ಊಹಾಪೋಹಗಳಿಗೆ ಬಲಿ ಬೀಳದೆ ಸತ್ಯಾಸಂಗತಿಗಳನ್ನು ಅರಿತುಕೊಳ್ಳುವುದು ಮುಖ್ಯ.